ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಜೊತೆಗೆ ಒಂದಷ್ಟು travelling essentials ಇದೆ. ಸೊ ಹಾಗಾಗಿ ನಿಮ್ಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ನಿಮಗೆ ಸಿ ಈ ಥರ ಒಂದು ಪೌಚಸ್ ಬರುತ್ತೆ, ಪ್ಲಾಸ್ಟಿಕ್ ಪೌಚಸ್ಸು. ನಿಮಗಿದು ಅಮೆಜಾನ್ನಲ್ಲಿ ಸಿಗುತ್ತೆ. ಈ ಥರ ನಿಮಗೆ ಒಂದು ಪ್ಯಾಕೇಜಸ್ ವೈಸ್ ಸಿಗುತ್ತೆ. ನಿಮಗೆ ಹತ್ತು ಅಥವಾ ಐದು ಯಾವ ಥರ ಪ್ಯಾಕೇಜಸ್ ಇದೆಯೋ ಆ ಥರ ಸಿಗುತ್ತೆ. ಇದರಲ್ಲಿ ನೀವು ಅಂದರೆ ಯೂಸ್ ಮಾಡಿಬಿಟ್ಟಿರೋಂಥ ಬಟ್ಟೆಗಳು ವಾಶ್ ಮಾಡೋವಂಥದ್ದು ಅಥವಾ ಶೂಸು ಆ ಥರದ್ದೆಲ್ಲ ಕ್ಯಾರಿ ಮಾಡೋದಕ್ಕೆ ಟ್ರಾವೆಲಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಾನು ಇದನ್ನ ಎರಡು ಮೂರು ಸಲ ಯೂಸ್ ಮಾಡಿದ್ದೀನಿ. ರೀಸ್ಟೋರ್ ಮಾಡಿ ಮತ್ತೆ ಇದನ್ನ ವಾಶ್ ಮಾಡಿ ಒಣಗಿಸಿ ಹಾಗೆ ಎತ್ತಿಟ್ಟಿದ್ದೀನಿ. ತುಂಬಾ ಯೂಸ್ ಆಗುತ್ತೆ ಇದು ನಿಮಗೆ. ಈ ಥರ ನೀವು ಏನಾದರೂ ಟ್ರಾವೆಲ್ ಹೋಗ್ತಾಯಿದ್ರೆ ಆ ಥರ ಎಲ್ಲ ಬಟ್ಟೆ ನಾನು ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡಿಬಿಟ್ಟಿರೋಂಥದ್ದು ಅಥವಾ ಚಪ್ಪಲಿನೋ ಶೂಸು ಆ ಥರದ್ದೆಲ್ಲ ಸ್ಟೋರ್ ಮಾಡೋಕ್ಕೆ the best ಅಂತಲೇ ಇದನ್ನು ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ನಿಮಗೆ ಈ ಥರ ಬ್ರಷ್ ಹೋಲ್ಡರ್ ಬರುತ್ತೆ. ಸೊ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಸೊ ನಾವೆಲ್ಲ ಮುಂಚೆ ಎಲ್ಲ ಪ್ಲಾಸ್ಟಿಕೆಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಯೂಸ್ ಮಾಡಿಕೊಂಡು ಸೋಪ್ಸು ಶಾಂಪ್ಸು ಈ ಥರ ಬ್ರಷಸ್ ಎಲ್ಲ ಯೂಸ್ ಮಾಡ್ತಾಯಿದ್ವಿ. ಬಟ್ ಇವಾಗೆಲ್ಲ ಈ ಥರ ಯೂಸ್ ಮಾಡೋದ್ರಿಂದ ನಿಮಗೆ ನೀಟಾಗೂ ಇರುತ್ತೆ ಮತ್ತು ಸ್ಪೇಸ್ ಸೇವರ್ ಅಂತಲೂ ಹೇಳ್ಬೋದು. ಸೊ ಬ್ರಷಸ್ ಎಲ್ಲ ಗಲೀಜಾಗೋದಾಗಲಿ ಅಥವಾ ಪ್ಲಾಸ್ಟಿಕಲ್ಲಿ ಸ್ಟೋರೇಜ್ ಮಾಡೋದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಥರ್ಡ್ ಒನ್ ಬಂದು ಸಿ ಈ ಥರ ಒಂದು ಬಾಕ್ಸ್. ಇದರಲ್ಲಿ ನೀವು ಸೋಪ್, ಶಾಂಪು ಮತ್ತು ಫೇಸ್ ಕ್ರೀಮ್ ಆಗಿರ್ಬೋದು, ನೀವು ಏನು ಬಾತ್ ಕ್ರೀಮು ಸಾರಿ ಶಾಂಪೂ ಆ ಥರದ್ದೆಲ್ಲ ನೀವು ಹಾಕ್ಕೊಂಡು ಇಟ್ಕೊಬೋದು. ಸಿ ಈ ಥರ ಬರುತ್ತೆ ಈ bottle. Body lotion, body wash, face wash, shampoo. Actually ಇದರಲ್ಲಿ ನಾಲ್ಕು ಬರುತ್ತೆ. ಇದು ಒಂದು ಇಲ್ಲೆಲ್ಲೋ ಮಿಸ್ ಆಗಿಬಿಟ್ಟಿದೆ, ಆವಾಗಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. Somewhere it is missed. So ನಿಮಗಿದು space saver ಅಂತಲೇ ಹೇಳ್ಬೋದು. ತುಂಬಾ ನಿಮಗೆ ಒಂದೊಂದು ಒಂದೊಂದು ಬಾಟ್ಲ್ ಇಟ್ಕೊಂಡು ಹೋಗೋ ಬದಲು, ಸೊ ಜೊತೆಗೆ ಭಾರನೂ ಆಗುತ್ತೆ ನೀವು ಕ್ಯಾರಿ ಮಾಡೋದು. ಸೊ ಈ ಥರ ಆದರೆ ನಿಮಗೆ ಈಸಿ ಟು ಕ್ಯಾರಿ ಮತ್ತು ಸ್ಪೇಸ್ ಸೇವರ್. ಈ ಥರ ಹಾಕಿ ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಈ ಥರ ಪ್ಯಾಕ್ ಆಗುತ್ತೆ ನೀಟಾಗಿ. ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸಿ ನಾನು ಇದರಲ್ಲಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಬಾಡಿ ವಾಶು, ಶಾಂಪು ಇದೆಲ್ಲನೂ ನೀಟಾಗಿ ಈ ಥರ ಹ್ಯಾಂಡಲ್ ಮಾಡ್ಕೋಬೋದು. ಇನ್ನು ಈ ಥರ ಒಂದು ಪೌಚಸ್ಸು, ಯೂಶ್ವಲಿ ಇದು ವಾಶ್ ಬ್ಯಾಗ್ ಅಂತಾರೆ. ಇದರಲ್ಲಿ ನಾನು ಸ್ವಲ್ಪ ಕ್ಲಿಪ್ಸು ಅದು ಇದು ಎಲ್ಲ ಸ್ವಲ್ಪ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಸ ಶಾಂಪೂ ಅಥವಾ ಸೋಪ್ಸು, ಬೇರೆ ಏನಾದ್ರು ಸ್ಯಾನಿಟರಿ ನ್ಯಾಪ್ಕಿನ್ಸು ಆ ಥರ ಎಲ್ಲ ಯೂಸ್ ಮಾಡೋದಕ್ಕೆ ನಿಮಗಿದು ಯೂಸ್ ಆಗುತ್ತೆ. ಈ ಥರದ್ದೆಲ್ಲ ನೀಟಾಗಿ ಈ ಥರದ್ದೆಲ್ಲ ಟ್ರಾವೆಲ್ಗೆ ಹೋದಾಗ ಈ ಥರ ಒಂದಷ್ಟು ಪ್ಯಾಕ್ಸ್ ಈ ಥರ ತೊಗೊಂಡ್ಬಿಟ್ರೆ ಪೌಚಸ್ ಇದೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೋಬೋದು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ನೀಟಾಗೂ ಮ್ಯಾನೇಜ್ ಮಾಡ್ಬೋದು. ಇನ್ಸ್ಟೆಡ್ ಆಫ್ ಪ್ಲಾಸ್ಟಿಕ್ ಕವರು ಅದು ಇದು ಬದಲು ಬಟ್ಟೆನೂ ಹಾಳಾಗಲ್ಲ ನೀವು ಬೇರೆ ಥರ ಯೂಸ್ ಮಾಡೋದಕ್ಕೆ. ಆ್ಯಂಡ್ ಈ ಥರ ಒಂದಷ್ಟು ಪೌಚಸ್ಸು, ಇದರಲ್ಲಿ ನಾನು ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ಕ್ಯಾರಿ ಮಾಡಬೇಕಾಗಿತ್ತು. ಸೊ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಸೊ ಹಂಗಾಗಿ ಆಧಾರ್ ಕಾರ್ಡು ಆ ಥರದ್ದೆಲ್ಲ ಏನಾದರೂ ಬೇಕು ಅಂದರೆ ಯೂಶ್ವಲಿ ಎಲ್ಲ ಆಚೆ ಹೋದಾಗ ಮಸ್ಟ್ ಆ್ಯಂಡ್ should ನಾವು ನಮ್ಮ ಒಂದು ಆಧಾರ್ ಕಾರ್ಡು ಅಥವಾ I D ಇರೋವಂಥದ್ದು ಏನಾದರೂ ಒಂದು ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡೋದು ಒಳ್ಳೆಯದು. ಸೊ ಹಾಗಾಗಿ ಅದಕ್ಕೆ ಅಂತಲೇ ಈ ಪೌಚ್ ಇಟ್ಬಿಟ್ಟಿದ್ದೀನಿ, ಸೇಫಾಗೂ ಇರುತ್ತೆ, ಡಾಕ್ಯುಮೆಂಟ್ಸ್ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ನಾವು ಹೋಗೋ ಜಾಗದಲ್ಲಿ ಸ್ವಲ್ಪ ಬಿಸಿಲು ಇರೋದ್ರಿಂದ ಸ್ವಲ್ಪ ಗಾಗಲ್ಸು, ಹ್ಯಾಟ್ಸು ಇದೆಲ್ಲನೂ ತೊಗೊಂಡಿದ್ದೀನಿ.
ಸೊ ನನ್ನ ಹತ್ರ ಇದೊಂದು ಗಾಗಲ್ ಇತ್ತು, ಸೊ ಇದೊಂದು ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ಇದು ನಾನು ಕೊಟ್ಟಿರೋದು ಬರೀ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಏನೋ ಅಷ್ಟೇ ಅನಿಸುತ್ತೆ. ಎಲ್ಲಾದರೂ ಸುಮ್ಮನೆ ಹಿಂಗೆ ಹೋದಾಗ ಇದು ಮಾಡಿದ್ರೆ ನಾನೇನು ಬ್ರ್ಯಾಂಡೆಡು ಆ ಥರದ್ದೆಲ್ಲ ಏನು ಅಷ್ಟು ನಾನು ಪ್ರಿಫರ್ ನೋಡೋಕೆ ಚೆನ್ನಾಗಿದೆಯಾ, ಈಗ ಸದ್ಯಕ್ಕೆ ಕ್ವಾಲಿಟಿ ಚೆನ್ನಾಗಿದೆಯಾ ಸಾಕು, ಯಾವಾಗಲೂ ಒಂದ್ಸಲ ಯೂಸ್ ಮಾಡೋದಕ್ಕೆ ಯಾಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಸೊ ಹಾಗಾಗಿ ಅಷ್ಟೊಂದೇನು ನಾನು ಕೊಡೋಲ್ಲ. ಎಲ್ಲೋ ನಾನು ಇದಕ್ಕೆ ಹೋದಾಗ, ಅದು ಜಯನಗರಕ್ಕೆ ಹೋದಾಗ ಏನೋ ತೊಗೊಂಡಿದ್ದು ಅನಿಸುತ್ತೆ, ಇದನ್ನ ಒಂದು ತ್ರೀ ಹಂಡ್ರೆಡ್ ರುಪೀಸು ಏನೋ ಕೊಟ್ಟೆ ಅಷ್ಟೇ ನಾನು ತೊಗೊಂಡಿದ್ದು. ಚೆನ್ನಾಗಿದೆ, ಸಾಕು ನನಗಷ್ಟು. ಈ ಥರ ಒಂದಷ್ಟು ಹ್ಯಾಟ್ಸು ತೊಗೊಂಡಿದ್ದೀನಿ, ಅಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ. ಜೊತೆಗೆ ಇದು ಆ್ಯಕ್ಚುಲಿ ನನ್ನ ಮಗಳದ್ದು ಪೆನ್ಸಿಲ್ ಪೌಚು. ಇದನ್ನು ಸದ್ಯಕ್ಕೆ ಇವಳು ಕೊಟ್ಟರೆ ಅವಳು ಇದನ್ನೆಲ್ಲ ಹಾಳು ಮಾಡಿಬಿಡ್ತಾಳೆ ಅಂತ ಹೇಳ್ಬಿಟ್ಟು, ಸೊ ಇದನ್ನು ನಾನು ಗಾಗಲ್ಸ್ ಎಲ್ಲ ಅವಳಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನೀಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿ. ನಂಗೆ ಸ್ವಲ್ಪ ಸ್ಟೋರೇಜ್ ಮಾಡೋದು ಈ ಥರದ್ದೆಲ್ಲ ನಂಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ನಂಗೆ ಇಷ್ಟ, ಕ್ಲೀನಾಗೂ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಥರದ್ದೆಲ್ಲ ನಾನು ಪ್ಯಾಕ್ ಮಾಡಿಕೊಂಡು ಟ್ರಾವೆಲ್ ಏನಾದ್ರು ಹೋಗ್ಬೇಕಾದ್ರೆ ನೀಟಾಗಿ ಎಲ್ಲನೂ ಇದೆಲ್ಲ ಹಾಕಿಟ್ಕೊಂಡ್ರೆ ನನಗೂ ಸ್ವಲ್ಪ ಈಸಿಯಾಗಿರುತ್ತೆ ಅಂತೇಳಿ ಈ ಥರದ್ದು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಈ ಥರದ್ದು ಏನಾದರೂ ಒಂದಷ್ಟು ಪ್ರಾಡಕ್ಟ್ಸ್ ಬೇಕು ಅಂದರೆ ಅಮೆಜಾನ್ನಲ್ಲಿ ಹೋಗಿ ಚೆಕ್ ಮಾಡಿ, ನಿಮಗದು ತುಂಬಾ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ನಿಮ್ಗೆ ಈ ಥರ ಕವರ್ಸ್ ಆ್ಯಕ್ಚುಲಿ ಇದು ನೀವು ಎಲ್ಲೇ ಹೋದ್ರೂ ಸಣ್ಣ ಪುಟ್ಟ ಮದುವೆಗೆ ಹೋಗ್ತೀನಿ, ಒನ್ ಡೇ ಸ್ಟೇ ಮಾಡ್ತೀನಿ ಅಂದಾಗಲೂ ಅಷ್ಟೇ, ನೀವು ಆಮೇಲೆ ನೀವು ಇನ್ ಕೇಸ್ ಒಳ್ಳೊಳ್ಳೆ ಇಂಪಾರ್ಟೆಂಟ್ I mean work ಮಾಡಿರೋಂಥ ಸ್ಯಾರೀಸು ಅದೆಲ್ಲನೂ ಇದರಲ್ಲಿ ಸ್ಟೋರ್ ಮಾಡ್ಬೋದು, ನೀಟಾಗಿರ್ಬೋದು. ಸೊ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಹೋಗಿ ಒಂದು ಸಲ ಅಮೆಜಾನ್ನಲ್ಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿ ನೋಡಿ, ಎಲ್ಲದಕ್ಕೂ ಮಲ್ಟಿಪರ್ಪಸ್ ಯೂಸೇಜ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಇವಾಗ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತೀನಿಂದ ಡೇ ಒನ್ ಟು ಡೇ ಏಯ್ಟ್ವರೆಗೂ ಪ್ರತಿಯೊಂದು ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ. ಅದು ಯಾವ ಇಂಟರ್ನ್ಯಾಷನಲ್ ಟ್ರಿಪ್ಪು ಹೇಗೆ ಅಂತ ಏನು ಅಂತ ಅಂತ ನಾನು ನಿಮಗೆ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye.